ಮೇಡಮ್ ಅವ್ರು ಸಾಕಷ್ಟು ವಿಷಯ ಹೇಳಿದ್ದಾರೆ. ಸಾಹೇಬ್ರ ವ್ಯಕ್ತಿತ್ವನೇ ಹಂಗಿತ್ತು. ನನ್ನ ವೃತ್ತಿ ಜೀವನದಲ್ಲಿ ತುಂಬ ತುಂಬ ಮಹತ್ವವಾದಂಥ ಕೆಲವು ಘಟ್ಟಗಳು ಅಂದರೆ ಅದು ಅಧಿವೇಶನದಲ್ಲಿ ಹಾಡೋದಿರ್ಬೋದು, ಅಥವಾ ಎಷ್ಟೋ ಸಮಯ ಸಭೆ ಸಮಾರಂಭಗಳೇ ಅದರಲ್ಲಿ ಎಸ್ಪೆಷಲಿ ಅವ್ರ ಮನೆಯಲ್ಲಿ ಅನುಗ್ರಹ, ಮನೆಯಲ್ಲಿ ಎಲ್ಲ ಕ್ರಿಕೆಟರ್ಸ್ದೊಂದು ದೊಡ್ಡ ಸ ಇದು ನಡೆದಿತ್ತು. ಆವಾಗ ಅದು ಸಮಾರೋಪ ಸಮಾರಂಭ ಅವ್ರ ಮನೇಲಿ ಇಟ್ಕೊಂಡಿದ್ರು. ಸಂತೋಷ ಕೂಟ ಹಿಂದೆ ದೊಡ್ಡ ಒಳ್ಳೆ ಚಪ್ರ ಹಾಕಿದ್ದಂಥ ದೊಡ್ಡ ಸಂಭ್ರಮ. ಅದರಲ್ಲಿ ನನ್ನ ಕಚೇರಿ ಇಟ್ಟಿದ್ರು. ಸುಮಾರು ಮೂರು ಅವರ್ ಕೂತ್ಕೊಂಡು ಕೇಳಿದರು. ಅವರಷ್ಟೇ ಅಲ್ಲ, ಎಲ್ಲ ಕ್ರಿಕೆಟರ್ಸು ಎಲ್ಲ ಇನ್ಕ್ಲೂಡಿಂಗ್ ಜಿ ಆರ್ ವಿಶ್ವನಾಥ್ ಅಂತ ಅವ್ರದ್ದು ಹಿರಿಯರೆಲ್ಲ ಬಂದಿದ್ರು. ಎಲ್ಲರೂ ಕೂತ್ಕೊಂಡು ಕೇಳಿದಾಗ ನಮ್ಗೆ ಬಂದು ಕಾಫಿ ಬಂತಾ ಸ್ಟೇಜ್ಗೆ, ಜ್ಯೂಸ್ ಬಂತಾ, ಏನಾದ್ರು ನಿಮ್ಮ ಮ್ಯೂಸಿಷಿಯನ್ಸ್ ಏನಾದ್ರು ತಿಂಡಿ ತಿಂದ್ರ, ಅವರು ಸಿ ಎಮ್ ಆಗಿ ಅದನ್ನು ಕೇಳೋದೇನು ಬೇಕಿಲ್ಲ, ಬಟ್ ಸ್ವತಃ ಬಂದು ವಿಚಾರಿಸ್ಕೊತಿದ್ರು. ಇದು ಅವರು ಅದು ಕುವೆಂಪು ಅವ್ರು ಹೇಳ್ದ ಹಂಗೆ ಮಾನವನಾಗೋ ಮಾನವ ಮಾನವತೆಯ ಮೌಲ್ಯಗಳನ್ನ ಇರುವಂಥ ನಾನು ನೋಡಿದಂಥ ಲೀಡರ್ ಅಂದರೆ ಇವರೊಬ್ಬರೇ ನಿಜವಾಗ್ಲೂ. ತುಂಬ ತುಂಬ ಪ್ರೋತ್ಸಾಹ ಮಾಡ್ತಿದ್ರು. ಅಷ್ಟೇ ಅಲ್ಲ, ಬಾನ್ಗಂಗಾ ಮುಂಬೈಯಲ್ಲಿ ಅವ್ರು ಗವರ್ನರಾಗಿ ಇದು ಸ್ವೀಕಾರ ಮಾಡಿದಾಗ ನಾವು ಅಭಿನಂದಿಸ್ಲಿಕ್ಕೆ, ನಾನು ನಮ್ಮ ಗುರುಗಳ ಹತ್ರ ಕಿಶೋರಿ ಅಮೋಣ್ಕರ್ ಅವ್ರ ಹತ್ರ ಗುರುಕುಲದಲ್ಲಿದ್ದೆ. ಅವ್ರಿಗೆ ಅಭಿನಂದನೆ ಸ್ವಲ್ಪ ವಿಶ್ ಮಾಡ್ಲಿಕ್ಕಂತ ಹೋದಾಗ ತುಂಬ ಖುಷಿಪಟ್ಟರು. ಓ, ನೀನು ಇಲ್ಲಿ ಇಲ್ಲಿದ್ದಿ ಅಂದರೆ ನಮ್ಮ ಕನ್ನಡದ ಹುಡುಗಿ ಇಲ್ಲಿ ದೊಡ್ಡ ಕಿಶೋರಿ ಅಮೋಣ್ಕರ್ ಅವರ ಶಿಷ್ಯ ಅಂತ ಭಾಳ ಖುಷಿಪಟ್ಟರು. ಹೇಳಿದರು, ಸಂಗೀತ ನಿಮ್ಮ ಮನೆ ಫ್ಯಾಮಿಲಿಯವ್ರನ್ನ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಇಷ್ಟು ದೊಡ್ಡ ಜಾಗ ಇದೆ, ಇಲ್ಲಿ ಬಂದು ಹಾಲಿಡೇಸಿಗೆ ಬನ್ನಿ, ನೀನು ಬಂದರೆ ಇಲ್ಲಿಂದಾನೇ ನಿಮ್ಮ ಗುರುಗಳ ಮನೆಗೆ ಹೋಗು, ಇಲ್ಲಿ ಇಷ್ಟು ದೊಡ್ಡ ಜಾಗ ಇದೆ, ನಿಮ್ಮ kids bring your kids and enjoy the holidays here. ಯಾರು ಹೇಳ್ತಾರೆ ಹೇಳಿ ಆ ಥರ? ಹಾಂ, ತುಂಬ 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 ದೊಡ್ಡ ವ್ಯಕ್ತಿ.
ನಾಳೆ ಏನಾದ್ರು ಪ್ರೋಗ್ರಾಮ್ ಇಟ್ಕೊಂಡಿರೋ?
ಅವ್ರಿಗೆ ಇಷ್ಟವಾದ ಭಜನ್ಸು ಅಂದರೆ ಕೆಲವೊಂದು ಅವರಿಗೆ ಡೆಡಿಕೇಟ್ ಮಾಡಿ, ಅಂದರೆ ಯಾವ್ದು ಹಾಡಿದರೂ ಕಮ್ಮಿ. ಸೊ ನಾವು ದೇವ್ರ ಎಷ್ಟೋ ಜನ ಹೇಳ್ತಾಯಿದ್ರು ದೇವ್ರನ್ನ ಇವ್ರನ್ನಲ್ಲಿ ನೋಡ್ತೀವಿ ಅಂತ. ಸೊ ಅವ್ರ ಒಂಥರ ಆ ತೂಕ, ಆ ಒಂದು ಮಾತು, ನಾ ಯಾವಾಗಲೂ ಅವ್ರ ಕೆಲವೊಂದು ಮಾತುಗಳನ್ನ ನಾನು ಅಳವಡಿಸ್ಕೊಂಡು ತುಂಬ ಪ್ರಯತ್ನ ಮಾಡಿದ್ದೀನಿ. ಎಷ್ಟು ಮನುಷ್ಯ ಎಷ್ಟು ಕಮ್ಮಿ ಮಾತಾಡ್ತಾನೋ ಅಷ್ಟು ತೂಕ ಜಾಸ್ತಿ ಇರ್ತದೆ, ಅಂದರೆ ಅಷ್ಟು ವಿಚಾರಗಳು ಬೆಳೀತವೆ ಅಂತ. ಸಾಧ್ಯವಾದಷ್ಟು ಅದನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲ ಮಾಡಬೇಕು ಭಾಳ.
ಮೇಡಮ್, ಆದರೆ ನಂಗೆ ಇಂಥ ಹಾಡುಗಳೇ ಇಷ್ಟ ಅಥವಾ ಆ ಥರದ್ದು ಏನಾದ್ರು ಹೇಳಿದ್ದು ಅಂತ?
ಹಾಂ,
ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ.
ಅವ್ರಿಗೆ ಹಿಂದೂ ಇಲ್ಲ, ಅವ್ರಿಗೆ ಹಿಂದೂಸ್ತಾನಿ ಸಂಗೀತ ತುಂಬ ಇಷ್ಟ ಆಗ್ತಿತ್ತು, ತುಂಬ ಇಷ್ಟ ಆಗೋದು. ಕೂತ್ಕೊಂಡು ಕೇಳೋರು ಗಂಟೆಗಟ್ಟಲೆ ಹಿಂದೂಸ್ತಾನಿ ಸಂಗೀತ ತುಂಬ ಕೇಳೋರು. ನಮ್ಮ ಗುರುಗಳು ಬಸವರಾಜ ರಾಜ್ಗುರುಗಳ ಬಗ್ಗೆನೂ ಭಾಳ ಇತ್ತು. ಭೀಮಸೇನ್ ಜೋಶಿ ಅವ್ರದ್ದು ಇರ್ಬೋದು, ಆಮೇಲೆ ಅಫ್ಕೋರ್ಸ್ ಮುಂಬೈಯಲ್ಲಿ ಕಿಶೋರ್ ಅಮೋಣ್ಕರ್, ಸುಮಾರು ಜನರದ್ದೆಲ್ಲ ಅವ್ರು ಕೇಳ್ತಿದ್ರು ಮನೇಲೂ ಕೂಡ. ಆಮೇಲೆ ಅವರಿಗೆ ಕೆಲವು ಶಾಂತವಾದ ಒಂಥರ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಇಷ್ಟ ಆಗ್ತಿತ್ತು, ಅಬ್ಬರ ಇಷ್ಟ ಆಗ್ತಿರ್ಲಿಲ್ಲ. ಅದೇ ಆ ಥರ ವ್ಯಕ್ತಿತ್ವನೂ ಅದೇ ಥರ ಇತ್ತು. ಸೊ ಎರಡೇ ಸಾಲ ಬಸವಣ್ಣ ಅವ್ರು ಹೇಳ್ದಂಗೆ ನಂಗೆ ನೆನ್ ಈ ಈ ಸಂದರ್ಭಕ್ಕೆ ಅವ್ರಿಗೆ ಡೆಡಿಕೇಟ್ ಮಾಡಬೇಕು ಅಂದರೆ, ಎತ್ತಿದೆ ಬಿರುದ ಜಗವೆಲ್ಲರಿಯೇ ಮಹಾದೇವ ಮಹಾದೇವ, ಇನ್ನು ಮೇಲೆ ಶಬ್ದವಿಲ್ಲ ಸ್ವಾಮಿ ನೀನು ಶಾಶ್ವತ ನೀನು, ಸ್ವಾಮಿ ನೀನು ಶಾಶ್ವತ ನೀನು. ಅವರು ಶಾಶ್ವತ, ಅವರೇ ದೈವ ದೈವತಾ ಸ್ವರೂಪ, ಅವರೇ ಶಿವ, ಅವರೇ ಶಾಶ್ವತ. Is A constant note. ಸಂಗೀತದಲ್ಲಿ ಸಾ ಷಡ್ಜ ಏನು ಬದಲಾಗಲ್ವೋ ಹಾಗೆ ಕೃಷ್ಣಾಜಿಯವರ ಒಂದು ವ್ಯಕ್ತಿತ್ವ, ವರ್ಚಸ್ಸು, ಅವರ ಒಂದು ಆರಾ, ಆರಾ ಅಂತ ಕನ್ನಡದಲ್ಲಿ ಏನು ಹೇಳ್ತಾರೆ, ಅದೊಂದು ಆರಾ ಅನ್ನಕ್ಕೆ ಏನು ಹೇಳ್ತಾರೆ ಮೇಡಮ್?
ವ್ಯಕ್ತಿತ್ವ ಪೂರ್- ಪರಿಪೂರ್ಣ.
ಇಲ್ಲ, ಆರ ಅಂದರೆ ಸುತ್ತಲೂ ಒಂಥರ ಸರ್ಕಲ್ ಥರ ಅವ್ರ ಶ್ ಅವರ ಎನರ್ಜಿ ಇರುತ್ತೆ, ಪಾಸಿಟಿವ್ ಎನರ್ಜಿ. ಆರ ಯಾರಿಗೂ ಮಿಸ್ ಆಗಲ್ಲ. ಅವ್ರ ಹೆಸರು ತೊಗೊಂಡ್ರೆ ಸಾಕು, ಅದೊಂದು ಪಾಸಿಟಿವಿಟಿ ಬರುತ್ತೆ. ತುಂಬ ಕಡಿಮೆ ಜನ ಇದ್ದಾರೆ ಅವ್ರಿಗೆ. ಅವ್ ಹಾಂ ಶಕ್ತಿ ಒಂದು ಮಂಡಲ ಇದ್ದಂಗೆ. ಅದರಿಂದ ಒಂಥರ ನಮಗೆ ಖುಷಿನೇ ಆಗುತ್ತೆ, ಸಂತೋಷನೇ ಆಗುತ್ತೆ. ಈಗ ಅವರು ಇಲ್ಲ, ಆದರೆ ಅವರು ಹಾಕಿದಂಥ ಸಿದ್ಧಾಂತಗಳು ಎಷ್ಟೋ ಜನಕ್ಕೆ, ಬರೀ ರಾಜಕೀಯ ರಂಗದಲ್ಲಲ್ಲ, ಒಬ್ಬ ಮನುಷ್ಯತ್ವ, ಒಬ್ಬ ಮಾನವ ಮಾನವನ ಜೀವನದಲ್ಲಿ ಆ ಮೌಲ್ಯಗಳನ್ನು, ಆ ಮೌಲ್ಯಾಧಾರಿತ ಏನು ಕೆಲವೊಂದು ಇದನ್ನು ಹಾಕಿದಾರಲ್ಲ ಸಿದ್ಧಾಂತಗಳು, ಅವುಗಳು ಕೂಡ ಕೆಲಸ ಮಾಡ್ತವೆ ನಮ್ಮ ಜೀವನದಲ್ಲಿ. ಸೊ ನಾವೆಲ್ಲ ನೆಕ್ಸ್ಟ್ ಜನ್ರೇಷನ್ಗೂ ಹೇಳ್ತಾ ಇದ್ದೀನಿ, ಯೂತ್ಗೆ, ನೀವು ಏನೇ ಮಾಡಿ ಕಾಯಕ, ಏನೇ ಫೀಲ್ಡಿಗೆ ಹೋಗಿ, ಕೃಷ್ಣಾಜಿಯವರ ಕೆಲವು ಸಿದ್ಧಾಂತಗಳು ಮನುಷ್ಯನಾಗಿ ಮಾನವನಾಗಿರೋದಕ್ಕೆ ತುಂಬ ಮುಖ್ಯ. ಸೊ ಅದನ್ನು ಅಳವಡಿಸ್ಕೊಂಡ್ರೆ ಸಾರ್ಥಕತೆ ಬರುತ್ತೆ.
Thank you very much.
ಧನ್ಯವಾದ.
ಇದಿಷ್ಟು ಸಂಗೀತಗಾರ್ತಿಯಾಗಿರ್ತಕ್ಕಂಥ ಸಂಗೀತ ಅವರ ಮಾತುಗಳು. sm krishna ಅವರಿಗೆ ಲೋ ಮೆಲೋಡಿಸು ಹಾಡುಗಳಂದ್ರೆ ಇಷ್ಟ, ತುಂಬ ಇಷ್ಟ. ಸಂಗೀತ, ಸಾಹಿತ್ಯ ಎಲ್ಲದಕ್ಕೂ ಕೂಡ, ಎಲ್ಲ ಕ್ಷೇತ್ರಗಳು ಕೂಡ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅಪಾರವಾದಂಥ ಸೇವೆ ಕೊಟ್ಟಿದ್ದಾರೆ. ಜೊತೆಗೆ sm krishna ಅವರ ಜೀವನ ಶೈಲಿ ಮತ್ತು ಅವರ ವ್ಯಕ್ತಿತ್ವ ಈ ಪ್ರಸ್ತುತ ಯುವಕರಿಗೆ ಮಾದರಿ ಆಗಬೇಕು, ಮಾದರಿ ಆಗುವಂಥದ್ದು ಅಂತಕ್ಕಂಥ ಮಾತುಗಳನ್ನು ಇವತ್ತು ನಮ್ಮೊಟ್ಟಿಗೆ ಹಚ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಲಕ್ಷ್ಮೀಪತಿ, Freedom T V, Bengaluru.